ಸೊ jatre, ಈ BC ಹಳ್ಳಿ ಜಾತ್ರೆನಲ್ಲಿ ಹೋರಿಗಳನ್ನ, ಕರುಗಳನ್ನ, ಹಸುಗಳನ್ನ jatre ಕರ್ಕೊಂಡ್ ಬರೋದಲ್ದೆ ತಾಯಿಯ ಒಂದು ಸನ್ನಿಧಿಗೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡ್ ಬರೋದು ಎಲ್ಲರ ಒಂದು ವಾಡಿಕೆ. ಎಲ್ಲ ಬಂದಿರೋರು ಕೂಡ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತಾರೆ. ಸೊ ನೋಡ್ತಾ ಇದ್ದೀರಾ, ಕರು ಮುದ್ದಾಗಿದೆ. ಬನ್ನಿ, ಯಾರು ಅಂತ ಕೇಳೋಣ. ನಮಸ್ತೆ.
ಸರ್.
ಸೊ ಏನ್ ನಿಮ್ಮ ಹೆಸರು?
ನಿತಿನ್ ಅಂತ.
ಹಾ, ನಿತಿನ್.
ನಿತಿನ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಮೇಳಪುರ, ಶ್ರೀರಂಗಪಟ್ಟಣ ತಾಲೂಕು ಮೇಳಪುರ.
ಹೌದಾ, ಎಲ್ಲಿ ಬರುತ್ತೆ? ಒಂದೇ ಕರು ಹಾಕೊಂಡ್ ಬಂದಿರೋದಾ?
ಹಾಂ,
ಏನ್ ರೇಸ್ ಕರುನಾ?
ಇಲ್ಲ, ಸುಮ್ಮನೆ ಸಾಕ್ತಾ ಇದೀವಿ.
ಸುಮ್ನೆ ಸಾಕ್ತಾ ಇದ್ದೀರಾ? ಓಕೆ. ಏನ್ ಮಾಡ್ತಾ ಇದ್ದೀರಾ?
ಹಾಂ, ಓದ್ತಾರೆ, ಬಿಸ್ನೆಸ್ ಮಾಡ್ತಾ ಇದೀವಿ.
ಏನ್ ಓದ್ತಾ ಇದ್ದೀರಾ? ಬಿಸ್ನೆಸ್ ಮಾಡ್ತಾ ಇದಾರಂತೆ. ಏನ್ ಬಿಸ್ನೆಸ್?
ಎಳ್ನೀರು.
ಹೌದಾ, ಹತ್ರ ಇಟ್ಕೊಳ್ಳಿ, ಕೇಳ್ಸಲ್ಲ. ಸೊ ಬಿಸ್ನೆಸ್ ಮಾಡ್ತಾ ಇದಾರಂತ, ಜೊತೆಗೆ ಕರು ಕೂಡ ಸಾಕಿದಾರೆ. ಹೆಸರಿಟ್ಟಿದ್ದೀರಾ?
ಹಾಂ, ಇಲ್ಲ ಇಲ್ಲ,
ಇನ್ನ ಹೆಸರಿಟ್ಟಿಲ್ಲ. ಯಾಕೆ hallikar ಸಾಕ್ಬೇಕು ಅಂತ ಅನ್ಸ್ತು?
ಸುಮ್ಮನೆ ಸಾಕ್ಬೇಕು ಅನ್ಸ ಸಾಕ್ತಾ ಇದೀವಿ.
ಸಾಕ್ಬೇಕು ಅಂತ ಅನ್ಸಿ ಸಾಕ್ತಾ ಇದ್ದೀರಾ.
ಹಾಂ ಹಾಂ.
ಖುಷಿ ಅನ್ಸ್ತಾ ಇದೆಯಾ? ಜಾತ್ರೆಗೆ ಇದೇ ವರ್ಷ ಮೊದ್ಲು. ಸೊ ಏ ಸೋರ್ಬೇಡಪ್ಪ ನೀನು. ಸೊ ಜಾತ್ರೆಗೆ ಇದೇ ವರ್ಷ ಮೊದ್ಲು ಬಂದಿರೋದಾ?
ಇಲ್ಲ, ಮೊದ್ಲು ಎತ್ಕೊಳ್ ಕಟ್ತಿದ್ವ, ಈಗ ಕರ ಕಟ್ಟಿದೀವಿ.
ಹಾ, ಅಂದ್ರೆ ಒಟ್ನಲ್ಲಿ ಬರ್ತಿದ್ರಿ ಜಾತ್ರೆಗೆ, ಖುಷಿ ಅನ್ಸ್ತಿತ್ತಾ?
ಹಾ ಹಾ, ಖುಷಿ ಆಯ್ತು.
ಹೆಂಗ್ ಅನಿಸ್ತಾ ಇದೆ? hallikar ಬೆಳೀತಾ ಇದೆ ಅಂತ ಅನ್ಸ್ತಾ ಇದೆಯಾ?
ಹಾ, ಬೆಳಿತೀವಿ.
ಬೆಳೀತಾ ಇದೆ. ಸೊ ನಿಮ್ಮಂತ ಯಂಗ್ಸ್ಟರ್ಸ್ ಎಲ್ಲ ಸಿಕ್ಕಾಪಟ್ಟೆ ಖುಷಿಯಿಂದ ತುಂಬಾ ಸ್ಪೋರ್ಟಿವ್ ಆಗಿ ಬರ್ತಿದ್ದೀರಾ ಸಾಕ್ಬೇಕು ಅಂತ.
ಹಾ, ನಮ್ಮ ಅಣ್ಣ 14 ಲಕ್ಷಕ್ಕೆ ಮಾರಿದ್ರು ಇವರು.
ಸೊ ಇದೇ ರೀತಿ ಹಾ ಕೊಡಿ ಕೊಡಿ,
14.5 ಲಕ್ಷಕ್ಕೆ ಈಗ ಮಾರೋರು ನಮ್ಮ ಅಣ್ಣ.
ಬ್ರ್ಯಾಂಡ್ ಗ್ಲಾಸ್.
ಮಾತಾಡೋಣ, ಬ್ರ್ಯಾಂಡ್ ಗ್ಲಾಸ್ ಅಂತ.
ಬನ್ನಿ ಬನ್ನಿ. ಸೊ 14.5 ಲಕ್ಷಕ್ಕೆ ಹೋರಿಗಳನ್ನ ಮಾರಿದಾರಂತೆ. ಎಲ್ಲಿದೆ ಹೋರಿಗಳು?
ಇದು ಬ್ರ್ಯಾಂಡ್ ಗ್ಲಾಸ್ ಅಂದ್ಬಿಟ್ಟು ರೇಖಾ ರೇಸ್ ಆಡಿದ್ವಿ.
ಹಾ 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 ಒಂದೇ ಎತ್ತಿನ ಮಾರಿದ್ದೀರಾ?
ರೇಖಾ ರೇಖಾ ತಮಿಳ್ನಾಡು ರೇಖಾ ರೇಸ್. ಹಾ, ಒಂದೇ.
ಹಾ, ಇವರದೇ ಅದು.
ಎಲ್ಲಿದೆ ಅದು?
ಅದು ತಮಿಳ್ನಾಡಲ್ಲಿ ಐತೆ, ಮಾರಿದ್ವಿ ತಮಿಳ್ನಾಡು.
ಅಂದ್ರೆ ಮಾರ್ಬಿಟ್ಟಿದ್ದೀರಾ? ಸೊ ಒಂದೇ ಹೋರಿಯನ್ನ 14.5 ಲಕ್ಷಕ್ಕೆ ಮಾರಿದಾರಂತೆ. ರೇಸ್ ಎತ್ತು ಎಷ್ಟಲ್ಲಾಗಿತ್ತು?
ಅದು ಆರಲ್ಲು.
ಆರಲ್ಲಾಗಿತ್ತಾ? ಓಕೆ, ಅಂದ್ರೆ ಏನ್ ಚಾಂಪಿಯನ್ ಆಗಿತ್ತಾ ಅದು ರೇಸಲ್ಲೆಲ್ಲ?
ಹಾ, ಚಾಂಪಿಯನ್ ಆಗೈತೆ. ಅಲ್ಲಿ ಒಂದು 8 ಪ್ರೈಸ್ ಮಾಡಿದ್ವಿ, 8 ಪ್ರೈಸ್ ಮಾಡಿದ್ವಿ ಎಲ್ಲ
ಹಾ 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 ಹಾ. ಸೊ ಹಂಗಾಗಿ ಆ ಬೆಲೆಗೆ ಮಾರಾಟ ಆಗಿದೆ.
ಹಾ,
ಸೊ ಎಷ್ಟ್ ದಿನ ಆಯ್ತು ಮಾರಾಟ ಮಾಡಿ?
ಜಸ್ಟ್ ಒಂದು ತಿಂಗಳಾಯ್ತು.
ಅಯ್ಯೋ, ಒಂದೇ ಕರೋನಾ ಇಟ್ಕೊಳ್ಳಿ ಇಟ್ಕೊಳ್ಳಿ, ಒಂದೇ ಕರೋನಾ ಆ ಬೆಲೆಗೆ ಮಾರಿದ್ದೀರಾ?
ಹಾ, ಮಾರಿ ನಮ್ ಹೈಯೆಸ್ಟ್ ಪ್ರೈಸ್
ಹೈಯೆಸ್ಟ್ ಪ್ರೈಸಾ? ಸೊ ರೆಕಾರ್ಡ್ ಅಂತ ಅನ್ಸುತ್ತೆ ಅದು, ಹತ್ರ ಇಟ್ಕೊಳ್ಳಿ.
ರೆಕಾರ್ಡ್.
ಸೊ ಮೇ ಬಿ ಕರ್ನಾಟಕದೆಲ್ಲ ಹೈಯೆಸ್ಟ್ ಪ್ರೈಸ್ ಅಂತ ಅನ್ಸುತ್ತೆ. ಒಂದೇ ಹೋರಿ 14.5 ಲಕ್ಷಕ್ಕೆ ಸೇಲ್ ಆಗಿರುವಂತದ್ದು. ಇತ್ತೀಚೆಗೆಲ್ಲ ನೀವು ನೋಡಿದೀರಾ 16 ಲಕ್ಷಕ್ಕೆಲ್ಲ ಜೋಡಿ, I mean ಒಂದು ಜೊತೆ ಮಾರಾಟ ಆಗಿರೋದು.
ಶೋಕಿ ದನ,
ಬಟ್ ಶೋಕಿ ದನ ಅದು. ಬಟ್ ಇದು ರೇಸ್ ದನ, ಒಂದೇ ಎತ್ತು 14.5 ಲಕ್ಷಕ್ಕೆ ಮಾರಾಟವಾಗಿ ಹೈಯೆಸ್ಟ್ ಪ್ರೈಸ್ಗೆ ಮಾರಾಟವಾಗಿ ರೆಕಾರ್ಡ್ ಅನ್ನ ಮಾಡಿರುವಂತಹ ಹೋರಿ.
ರೇಸ್ ದನ.
ಖಂಡಿತವಾಗ್ಲೂ ಅದ್ರ ಫೋಟೋವನ್ನು ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನಿಮ್ಗೆ ನಾನು. ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ತುಂಬಾ ಇಷ್ಟಪಡ್ತೀವಿ hallikar ಮೇಲೆ ಉಳಿಸಿ hallikar ಬೆಳೀತೀವಿ.
ಯಾರು ತಗೊಂಡಿದ್ದ ಹೋರಿಯನ್ನ?
ತಮಿಳ್ನಾಡು ನಮ್ಮ ಫ್ರೆಂಡ್ಸ್, ನಮ್ಮ ಅಣ್ಣ ಜಾಕಿ ಗಣೇಶ ಅಂತ ಕೊಡ್ಸಿದ್ದು.
ತಮಿಳ್ನಾಡವರೇ ತಗೊಂಡಿರೋದು. ಓಕೆ ಓಕೆ. ಸರಿ, ರೇಸ್ ಆಡ್ತಾ ಇರ್ತೀರಾ?
ಹಾಂ, ರೈಸ ನಮ್ಮ ಹತ್ರನೂ ಐತೆ, ಗೂಳಿನೂ ಐತೆ, hallikar ಕಟ್ಟಿದೀವಿ, ಎಲ್ಲ ಖುಷಿಯಿಂದ ಆಡ್ತೀವಿ, ಅದ್ರಲ್ಲಿ ಏನಿಲ್ಲ.
ಇಷ್ಟ ರೇಸ್ ಆಡೋದಕ್ಕೆ ಖುಷಿ? ಹ್ಮ್ ಹ್ಮ್ ಹಾ ಹಾ, ಖುಷಿಯಿಂದ ರೇಸ್ ಆಡ್ತೀರಾ? ಸೊ ನಿಮ್ಮಂತ ಯುವಕರು ಈ ರೀತಿ ಪ್ರೋತ್ಸಾಹದಿಂದ ಖುಷಿಯಿಂದ ಸೊ ಬಂದು ಬನ್ನಿ.
ಅದು
ಸೊ ಖುಷಿಯಿಂದ ಬಂದು hallikarನ ಸಾಕೋದಲ್ದೆ ಈ ರೀತಿ ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ, ತುಂಬಾ ಖುಷಿ ಆಗತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ದು ಅದ್ರಲ್ಲೇ ಇರೋದು ಮೇಡಮ್. ಹುಳಿ ಗಸಿ ಎರಡು ಕಟ್ಟಿದೀವಿ, ಎರಡು ಐತೆ ನಮ್ಮ ಹತ್ರ.
ಹಾ ಹಾ okay okay, thank you, thank you so much.
Thank.
So ಹೀಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಗಾಡಿಯಲ್ಲಿ ಹೋಗ್ತಾ ಇದ್ದಾನೆ ಹುಡುಗ. ರೇಸ್ ಹಸುಗಳಂತೆ.
ಕಟ್ಸ್ಕೊಳ್ಳೋಕ.
ಸೊ ಬನ್ನಿ ಮಾತಾಡ್ಸೋಣ. ಹಾಯ್, ನಮಸ್ತೆ.
ನಾವು ಚೊಟ್ನಹಳ್ಳಿಯವರು, ಸಶಾಂಕ್ ಅವರು.
ಏನ್ ನಿಮ್ಮ ಹೆಸರು? ಹೌದಾ, ಓಕೆ. ಏನ್ ರೇಸ್ ಹಸುಗಳ?
ಹ್ಞೂ, ರೈಸ್ ಆಯ್ತು.
ರೇಸ್ ಆಡ್ತೀರಾ?
ಹ್ಞೂ, ರೈಸ್ ಆಡ್ತೀವಿ.
ಸೊ ಸಿಹಳ್ಳಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಾ?
ಸಿಹಳ್ಳಿ ಅಲ್ಲೇ ಒಂದು 5-6 ವರ್ಷದಿಂದ ಬರ್ತಾಯಿದ್ದೆ.
5-6 ವರ್ಷದಿಂದ. ಹೆಂಗನ್ಸುತ್ತೆ ಜಾತ್ರೆ?
ಜಾತ್ರೆ ಸೂಪರು.
ಚೆನ್ನಾಗಿದೆ.
ಹಾಂ ಹಾಂ,
ರೇಸ್ ಹಸುಗಳನ್ನ ಹಾಕೊಂಡ್ ಬಂದಿದ್ದೀರಾ. ಸೊ ಜಾತ್ರೆ ಮುಗಿಯೋರ್ಗು ಇರ್ತೀರಾ?
ಜಾತ್ರೆ ಮುಗಿಗಂಟು ಇರ್ತೀವಿ ಅಕ್ಕ.
ಸೊ ಎಲ್ಲೆಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದೆ ಜಾತ್ರೆನಲ್ಲಿ, ಇದು ರೇಸಲ್ಲಿ?
ರೈಸಲ್ಲಿ ಆಗ ಇದು ಯಾವಪ್ಪ, ಅರಕೆರೆ, ಕೊಡೆಯಲ, ಆಮೇಲೆ ತಿರ್ಪುನ bannur ಲ್ಲೂ ಒಂದು ಮೈ ಅಲ್ಲೆಲ್ಲ ಮಾಡಿದ್ದೀವಿ ಅಕ್ಕ.
ಹಾ ಹ್ಮ್ ಹ್ಮ್ ಸೊ ಹಾಲಲ್ಲಿ ಅನ್ಸುತ್ತಲ್ವಾ?
ಹಾಲಲ್ಲೂ ಅಕ್ಕ.
ಓಕೆ. ಸೊ ಹೆಂಗ ಅನ್ಸುತ್ತೆ ಜಾತ್ರೆ? ಚೆನ್ನಾಗಿದೆ.
ಜಾತ್ರೆ ಸೂಪ್.
ರೇಸ್ ಮೇಲೆ ಯಾಕೆ ಕ್ರೇಜು?
ರೇಚ್ ಮೇಲೆ ಅಕ್ಕ ಎಲ್ಲ ಹುಡುಗರಿಗೆಲ್ಲ ಕ್ರೇಜ್ ಎಲ್ಲ.
ಹಾ ಹಾ ಹಾ. ಸೊ ಅಂದ್ರೆ ಈಗ ಬೇರೆ ಏನಾದ್ರು ಕೆಲಸ ಮಾಡ್ತೀರಾ ಇಲ್ಲ ಬರೀ ರೇಸ್ ಆಡೋದಾ?
ಕೆಲಸನೂ ಮಾಡ್ತೀವಿ ಅಕ್ಕ.
ರೇಸು.
ಹಾಂ,
ಮತ್ತೇನೆಲ್ಲ ಇಷ್ಟಪಡ್ತೀರಾ?
ಹುಳು ಇದರಲ್ಲಿ ದನಿನಲ್ಲಿ ಸೂಪರ್ ಅಕ್ಕ, ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ರೇಸ್ ಸೂಪರ್ ಅಂತ ಹೇಳ್ತಾ ಇದ್ದಾನೆ. ಸೊ ಹೋಗ್ತಿರ್ತೀಯ ರೇಸ್ಗೆ ಹಂಗಾದ್ರೆ?
ಹೋಯ್ತಾ ಇರ್ತೀವಿ ಅಕ್ಕ.
ಹೈಯೆಸ್ಟ್ ಪ್ರೈಸ್ ಅಂದ್ರೆ ಯಾವ್ದು ತಗೊಂಡಿದ್ಯಾ ರೇಸಲ್ಲಿ?
ರೈಸಲ್ಲಿ ಅಕ್ಕ ಇನ್ನೂ ಪ್ರೈಜ್ ಮಾಡಿಲ್ಲ, ಹೋಗ್ತಾ ಇರ್ತೀವಿ.
ಇನ್ನೂ ಪ್ರೈಸ್ ಮಾಡಿಲ್ಲ, ಒಟ್ನಲ್ಲಿ ಹೋಗ್ತಾ ಇದೆಯಾ? ಸೊ ಇದೇ ರೀತಿ hallikarನ ಕೂಡ ಸಾಕೊಂಡು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟ.
hallikar ಮುಂದುವರ್ಸ ಹೋಗ್ತಾ ಇರ್ತೀವಿ, ಮುಂದುವರ್ಸ ಹೋಗ್ತಾ ಇರ್ತೀವಿ.
ಹಾ, ಓಕೆ. ಸೊ ರೇಸ್ ಆಡ್ಬೇಕು ಹಂಗಾದ್ರೆ.
ರೈಸ್ ಆಡ್ತಾ ಇರ್ತೀವಿ ಅಕ್ಕ.
ಹಾ
ಹುಳು ಮಾಮೂಲಿ ಮಾಮೂಲಿ ರೇಷ್ಮೆಯನ್ನು ಬೆಳಿತೀವಿ.
ಹಾ ಹಾ. ನಮಸ್ತೆ, ಯಾವ ಊರು?
ನಮಸ್ತೆ ಮೇಡಮ್. ನಾವು bannur ಪಕ್ಕ ಮಾಕ್ನಳ್ಳಿ ಮೇಡಮ್.
bannur ಪಕ್ಕ?
ಮಾಕ್ನಳ್ಳಿ
ಓಕೆ. ಎಷ್ಟ್ ಜೊತೆ ಹೋರಿಗಳು ಹಾಕಿದೀರಾ?
ಮೇಡಮ್.
ಹಸುಗಳ?
ಇಲ್ಲಿ ಹಸುನು ಐತೆ, ಚಿಕ್ಕ ಚಿಕ್ಕ ಕರುಗಳು ಐತೆ, ಎತ್ತು ಐತೆ, ಎಲ್ಲ ಐತೆ.
ಹಾ ಹಾ,
ಇರೋ ಎಲ್ಲ ನಮ್ಮ ಇದ್ರ ಎಲ್ಲ ನಮ್ದೇ ಮೇಡಮ್.
ಇರೋದೆಲ್ಲ ನಿಮ್ದೇನಾ? ಎಷ್ಟ್ ಜೊತೆ ಹಾಕಿದೀರಾ ಒಟ್ಟು?
ಒಂದ್ 10 ಜೊತೆ ಬರುತ್ತೆ ಮೇಡಮ್. 10 ಜೊತೆ.
10 ಜೊತೆನೂ ನಿಮ್ದೇ?
ಹಾ ಮೇಡಮ್.
ಓಕೆ. ಎಷ್ಟು ವರ್ಷದಿಂದ ಹೋರಿಗಳನ್ನ ಸಾಕ್ತಾ ಇದೀರಾ?
ಮೇಡಮ್ ಸುಮಾರು ಒಂದ್ 18 ವರ್ಷದಿಂದ ಮೇಡಮ್.
ಹೌದಾ, ಓಕೆ.
18 ಒಂದು 20 ವರ್ಷದಿಂದ ಮೇಡಮ್.
ಅಂದ್ರೆ ಎಲ್ಲ ಕೆಲ್ಸದ ಹೋರಿಗಳ?
ಹಾ ಮೇಡಮ್, ಎಲ್ಲ ಕೆಲ್ಸದವ್ರುಗಳೇ.
ಅಂದ್ರೆ ಹೋರಿಗಳನ್ನ ಸಾಕಿ ಮಾರ್ತೀರಾ?
ಮಾರೋದು ಮಾರ್ತೀವಿ, ಕೆಲಸ ನೋಡಿತೀವಿ ಮೇಡಮ್.
ಕೆಲ್ಸನ ಅಲ್ಲ, ನೀವು ಮನೆ ಕೆಲ್ಸ ಮಾಡ್ತೀರಾ?
ಕೆಲಸ ನೋಡ್ತೀವಿ, ಮನೆ ಕೆಲಸ ಮಾಡ್ಕೊಂಡು ಬ್ಯಾಕ್ ಯಾರ ಮಾಮೂಲಿ ಫ್ರೆಂಡ್ಸ್ಗಳು ಯಾರ ಬಂದ್ರೆ ಬೇಕು ಅಂದ್ರೆ ಕೊಟ್ಬಿಟ್ಟು ಮಾರ್ತೀವಿ ಮೇಡಮ್.
ಹಾ ಹಾ, ಕೊಟ್ಬಿಡ್ತೀರಾ? ಓಕೆ. ಹೆಂಗ್ ಅನಿಸ್ತಿದೆ ಜಾತ್ರೆ?
ಮೇಡಮ್ ತುಂಬಾ ಖುಷಿ ಐತೈತೆ ಮೇಡಮ್.
ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ?
ಇವಾಗ ಒಂದ್ 5 ವರ್ಷದಿಂದ ಮಾಡ್ತೀವಿ ಮೇಡಮ್. 5 ವರ್ಷದಿಂದ ಮೇಡಮ್.
5 ವರ್ಷದಿಂದ. ಆ ಜಾತ್ರೆಗಳಲ್ಲಿ ಸೌಕರ್ಯಗಳೆಲ್ಲ ಹೇಗಿದೆ?
ಎಲ್ಲ ಚೆನ್ನಾಗೈತೆ ಮೇಡಮ್, ಎಲ್ಲ ಚೆನ್ನಾಗೈತೆ, ಅನುಕೂಲ ಚೆನ್ನಾಗೈತೆ ಮೇಡಮ್.
ಚೆನ್ನಾಗಿದ್ಯಾ? ಅನುಕೂಲಗಳೆಲ್ಲ ಚೆನ್ನಾಗಿದೆ. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ? ಏನ್ ಬೆಲೆ ಇದೆ ಇದು?
ಮೇಡಮ್ ಇದಕ್ಕೆ 1.80 ಹೇಳ್ತಾ ಇದ್ದೀವಿ ಮೇಡಮ್.
1.80 ಹೇಳ್ತಾ ಇದ್ದೀರಾ. ಎಷ್ಟ್ ದಿನಗಳಾಯ್ತು ಜಾತ್ರೆಗೆ ಬಂದು?
ಮೇಡಮ್ ಇವಾಗ 2 ದಿವಸ ಆಯ್ತು ಮೇಡಮ್.
ಈ ಜಾತ್ರೆ ಬಿಟ್ರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಎಲ್ಲ ಸುಮಾರು ಹತ್ರದಲ್ಲಿ ಇರೋ ಜಾತ್ರೆ ಎಲ್ಲ ಮಾಡ್ತೀವಿ ಮೇಡಮ್.
ಈ ವರ್ಷ ಯಾವ್ಯಾವ ಜಾತ್ರೆ ಮಾಡಿದ್ರಿ?
ಇವಾಗ ಮೇಡಮ್ ಬೇಬಿಲ್ ಮಾಡೋದು, ಆಮೇಲೆ ಇದ್ರಲ್ಲಿ ಬನ್ನೂರಲ್ಲೇ ಮಾಡೋದು, ನಮ್ಮ ಇದ್ರ ಹತ್ರದಲ್ಲಿ ಮುತ್ತಡ ಜಾತ್ರೆ, ಸುಮಾರು ಜಾತ್ರೆ ಎಲ್ಲ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್ ಕಮಿಟಿಗೆ ಹಾಕಿದ್ರೆ ಇಲ್ಲ ಅಲ್ವಾ?
ಇಲ್ಲ ಮೇಡಮ್, ಏನ್ ಹಾಕಲ್ಲ ಮೇಡಮ್, ಕೆಲ್ಸದ್ದನಲ್ಲ ಮೇಡಮ್, ಏನಕ್ಕೆ ಸಾಕು ಇರೋದೆ, ಇದೇ ಸಾಕು ಒಂದ್ ಪ್ರೀತಿ ಮೇಡಮ್.
ಕೆಲ್ಸ ಎತ್ತುಗಳಲ್ಲ. ಹಾ, ಓಕೆ ಓಕೆ. ಏನ್ ಕೊಡ್ತೀರಾ?
ಹುಳಿ ನುಚ್ಚು, ರವೆ ಬೂಸ ಎಲ್ಲ ಕೊಡ್ತೀವಿ ಮೇಡಮ್.
ಹ್ಮ್ ಓಕೆ. ಸೊ ಕೆಲ್ಸ ಮಾಡೋದ್ರಿಂದ ಸ್ವಲ್ಪ ಫುಡ್ ಚೆನ್ನಾಗೇ ಕೊಡ್ಬೇಕು.
ಹ್ಞೂ ಮೇಡಮ್, ಕೆಲ್ಸ ಹ್ಞೂ ಮೇಡಮ್. ಕಬ್ಬು ಹೊಡಿತೀವಿ, 2 ಟನ್ ಕಬ್ಬು ಹೊಡಿತೀವಿ, ಲೋಡ್ ಕಬ್ಬು ಏರ್ತೀವಿ, ಆಮೇಲೆ ಭತ್ತ ಗದ್ದೆ ನಾಟಿ ಎಲ್ಲ ಮಾಡ್ತೀವಿ ಮೇಡಮ್.
ಹೌದಾ? ಓಕೆ. ಹಾ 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 ಹಾ.
ಸೊ ನೋಡ್ತಾ ಇರ್ಬೋದು, ಒಟ್ಟು 10 ಜೊತೆ ಹೋರಿಗಳನ್ನ ಹಾಕಿದಾರಂತೆ. ಈ ಕಡೆ ಇರೋದೆಲ್ಲ ನಿಮ್ದೇ ಅಲ್ವಾ?
ಮೇಡಮ್, ಇದು ಫುಲ್ ಎಲ್ಲ ಇರೋದಲ್ಲ ಮೇಡಮ್.
ಈ ಕಡೆ ಇರೋಂಥದ್ದು, ಈ ಕಡೆ ಇರೋಂಥದ್ದು ಆಲ್ಮೋಸ್ಟ್ ಒಂದ್ 10 ಜೊತೆ ಹೋರಿಗಳನ್ನ ಹಾಕಿದ್ದಾರೆ.
ಹಾ ಮೇಡಮ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇನ್ನ ಟ್ರ್ಯಾಕ್ಟ್ ಅಲ್ಲಿ ಇರೋದೆಲ್ಲ ಹೋರಿಗಳಿಗ ಹುಲ್ಲು?
ಹ್ಞೂ ಮೇಡಮ್, ಎಲ್ಲ ಹೊರಗೆ ಮೇಡಮ್.
10 ಜೊತೆ ಇರೋದ್ರಿಂದ ಸಾಕಷ್ಟು ತಗೊಂಡ್ ಬರ್ಬೇಕು.
ಹಾ ಮೇಡಮ್, ಎಡಕ್ ಬೇಕಲ್ಲ ಅದಕ್ಕೆ ಮೇಡಮ್.
ಎಷ್ಟ್ ದಿನಗಳವರೆಗೂ ಇರ್ತೀರಾ ಜಾತ್ರೆನಲ್ಲಿ ಬಂದ್ರೆ?
ಮೇಡಮ್, ಇವಾಗ ಇದು ತೆಪ್ಪ ಮುಗಿಗಂಟು ಮೇಡಮ್, ಬುಧವಾರ ಕಂಟನ ಇರ್ತೀವಿ ಮೇಡಮ್.
ಹೌದಾ? ಓಕೆ, ಬುಧವಾರವರೆಗೂ ಇದ್ದು ಹೋಗ್ತೀರಾ.
ಹಾ ಮೇಡಮ್.
ಇದು ಕರು ಒಂದೇ ಇದೆ?
ಒಂದೇ ಮೇಡಮ್, ಎಲ್ಲ 120 ಇರೈತೆ ಮೇಡಮ್.
ಕರು ಕೂಟ ಸಿಕ್ಕಿಲ್ವಾ?
ಸುಮ್ನೆ ಸಾಕಾಗ ಕೂಡ ಸಿಕ್ಕದು ಹುಡುಕ್ತಿದ್ವಿ, ಇನ್ನೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಎಲ್ಲ ರೈಸ್ ಮೇಡಮ್, ರೈಸ್ ಆಡೋರೆಲ್ಲ ಹುಡುಗರೆಲ್ಲ, ಅದರಿಂದ ರೈಸ್ ಆಡ್ಕೊಂಡು ಎಲ್ಲ ಮಾಡ್ಕೊಂಡು.
ಹಾ ಹಾ ಹಾ. ನೀವೇನ್ ಕೊಂಬ್ ಮಾಡ್ಸಲ್ಲ, ಹಿಂಗೆ ಬಿಡ್ತೀರಾ?
ಇಲ್ಲ ಮೇಡಮ್, ಹಿಂಗೆ ಬಿಡೋದು.
ಹಂಗೆ ಬಿಡ್ತೀರಾ?
ಗೈದನಕ್ಕೆ ಮಾಡ್ಸಲ್ಲ ಮೇಡಮ್ ಜಾಸ್ತಿ. ಸೋಕಿ ಹೋಕಾರ ಮಾಡಿಸ್ತಾರೆ. ಇವಾಗ ಪ್ರೀತಿ ಪಟ್ಟು ಮಾಡಿಸ್ಬೇಕಾದ್ರೆ ಮಾಡಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಹಾ ಹಾ ಹಾ.
ಈಗ ಒಂದ್ ಹೆಚ್ಚು ಕಮ್ಮಿ ಆದ್ರೆ ಗಾಡಿ ಹೊಡೆಗ್ ಒಂದ್ ಏನಾರ ಕೊಂಬುರು ಆಯ್ತು ಅಂದ್ರೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಬ್ಯಾಡ ಇದ್ದಂಗೆ ಬೆಳೀಲಿ ಅಂದ್ಬಿಟ್ಟು ಬಿಟ್ಬಿಡ್ತೀವಿ ಮೇಡಮ್.
ಇಲ್ಲ ಅಂದ್ರೆ ಹಾ ಹಂಗೆ ಬಿಟ್ಬಿಡ್ತೀರಾ.
ಹಾ ಮೇಡಮ್.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ.
ಹ್ಮ್.
ಸೊ ಜಾತ್ರೆ ಮುಗಿಯೋರ್ಗು ಇರ್ತಾರಂತೆ. ಇದು ಬಿಟ್ಟು ನೀವು ವ್ಯವಸಾಯ ಮಾಡ್ತೀರಾ ಅಂತ ಹೇಳಿದ್ರು.
ಹ್ಞೂ ಮೇಡಮ್, ವ್ಯವಸಾಯ ಮಾಡ್ಕೊಂಡಿರೋದು.
ಸೊ 10 ಜೊತೆ ಹೋರಿಗಳನ್ನ ಸೀಹಳ್ಳಿ ಜಾತ್ರೆನಲ್ಲಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಕೆಲ್ಸದ ಹೋರಿಗಳು.
ಹಾಂ madam,
So thank you so much sir, thank you.
thank you madam.
So ಈ ಕಡೆ ನೋಡ್ತಾ ಇದ್ದೀರಾ, ಎಲ್ಲ ಕೂಡ ಒಂದು ರೇಸ್ ಹಸುಗಳು. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಏನ್ ನಿಮ್ಮ ಹೆಸರು?
ನಮಸ್ತೆ, ದೇವೇಗೌಡ ಅಂತ. ದೇವೇಗೌಡ ಅಂತ, ಮಾಕ್ನಳ್ಳಿ.
ಯಾವೂರು? ಓಕೆ, ಸೊ ರೇಸ್ ಆಡ್ತೀರಾ?
ರೈಸ್ ಆಡ್ತೀವಿ.
ಓಕೆ, ಎಲ್ಲ ರೇಸ್ ಹಸುಗಳು.
ಇದ್ರ ಹೆಸರು ಬ್ಲಾಕ್ ಪಾಟ್ ಅಂದ್ಬಿಟ್ಟು, ಬ್ಲಾಕ್ ಪಾಟ್ ಅಂತ, Black pot.
ಇದ್ರ ಹೆಸರು ಬ್ಲ್ಯಾಕ್? Okay okay. ಎಷ್ಟೆಲ್ಲ ಆಗಿದೆ ಇದು?
ಹಾಂ, ಈಗ ಎರಡಲ್ಲೂ ಬಿದ್ದೈತೆ.
ಈಗ ಎರಡಲ್ಲು. ಸೊ ರೇಸ್ ಆಡಿದ್ಯಾ ಇದು?
ಹಾಂ ಮೇಡಮ್.
ಪ್ರೈಸ್ ಮಾಡಿದ್ಯಾ?
ಹಾಂ, ಎರಡು ಮಾಡೈತೆ ಮೇಡಮ್.
ಎಷ್ಟ್ ಕಡೆ ಪ್ರೈಸ್ ಮಾಡಿದೆ ಸರ್?
ಮೇಡಮ್, ಎರಡು ಕಡೆ, ಎರಡು ಕಡೆ, ಎರಡು ಕಡೆ ಮಾಡೈತೆ.
ಕೇಳಿಸ್ತಾನಿಲ್ಲ ಜೋರ. ಎರಡು ಕಡೆ ಪ್ರೈಸ್ ಮಾಡಿದೆ. ಎಲ್ಲೆಲ್ಲ ಆಡಿದೆ?
ಇದು ಸುಣ್ಣದ ದೊಡ್ಡಿ, ತಿರ್ಗಾ ಈ ಕಡೆ ಪಾಂಡವಪುರದ ಹತ್ರ ಹಾಕೊಂಡೋಗಿದ್ದು,
ಹ್ಮ್ ಹ್ಮ್
ಕಿತ್ತ ದೊಡ್ಡಿ ಹತ್ರ ಸುಣ್ಣದ ದೊಡ್ಡಿ ಅಂದ್ಬಿಟ್ಟು ಮೇಡಮ್. ಕುರುಬ
ಓಕೆ, ನಿಮ್ಗೆ ಯಾಕೆ ರೇಸ್ ಹುಚ್ಚು?
ಮೇಡಮ್, ಏನೋ ಆಡುವ ಅಂದ್ಬಿಟ್ಟು ಆಡ್ತಾ ಇದ್ದಾವ ಕರಿನಲ್ಲಿ, ಖುಷಿ ಆಯ್ತು ಮೇಡಮ್.
ಖುಷಿ ಇದೆಯಾ? ಖುಷಿ ಇದೆ. ಸೊ ಈಗ ಹೋರಿಗಳಿಗೆಲ್ಲ ಹೊಡಿತಾರೆ ಅಂತ ಹೇಳ್ತಾರಲ್ಲ ರೇಸಲ್ಲೆಲ್ಲ, ಏನ್ ಹೇಳ್ತೀರಾ ಅದಕ್ಕೆ?
ಮೇಡಮ್, ಈಗ ಯಾವ್ದಕ್ಕೆ ಆದ್ರೂ ಹೊಡಿತಾನೆ ಇದು ಮಾಡೋಕ್ಕಾಗುತ್ತೆ ಮೇಡಮ್. ಎಲ್ಲ ಯಾವ್ದಕ್ಕೆ ಆದ್ರೂ ಈಗ ಕುದುರೆಗೆ ಹೊಡಿತಾರ, ಕುದುರೆ ನಿಲ್ಸ್ಬಿಡ್ತಾರ, ಹಂಗೆ ಎಲ್ಲಕ ಹೊಡಿನೇ ಬೇಕಲ್ಲ ಮೇಡಮ್.
ಹೌದು. ಹಾ, ಓಕೆ ಓಕೆ. ಹಾ, ಆದ್ರೂ ಖುಷಿ ಇದೆ.
ಖುಷಿ ಇದೆ
ಎಷ್ಟ್ ದಿನಕ್ಕೆ ಒಂದ್ಸಲಿ ಹೋಗ್ತಿರ್ತೀರಾ ರೇಸ್ಗೆ?
ಮೇಡಮ್. ಅನೌನ್ಸ್ ಆದಾಗ ಹಾಕೊಂಡು ಹೋಗ್ತಾ ಇರ್ತೀವಿ.
ಹೌದಾ? ಓಕೆ ಓಕೆ.
ಸಾಲಿಗ್ರಾಮ ಕಂಟ್ಲು ಹೋಗ್ತಾ ಇರ್ತೀವಿ. ಅನೌನ್ಸ್ ಆದಾಗ ಎಲ್ಲಿ ಇದಾಗುತ್ತೆ ಅಲ್ಲಿ ಗಂಟ್ಲು ಹೋಗ್ತಾ ಇರ್ತೀವಿ ಮೇಡಮ್.
ಹ್ಮ್ ಹ್ಮ್ ಓಕೆ. ಈಗ ಜಾತ್ರೆಗೆ ಬಂದ್ ಎಷ್ಟ್ ದಿನ ಆಯ್ತು?
ಈಗ ಜಾತ್ರೆಗೆ ನಾವು ಬಂದದ್ದು ಮೇಡಮ್ 3 ದಿನ ಆಯ್ತು ಇವತ್ತಿಗೆ.
ಬರ್ತಿರ್ತೀರಾ ಈ ಜಾತ್ರೆಗೆ ಪ್ರತಿ ವರ್ಷ?
ಹಾಂ, ಯಾವ ಸತ್ತು ತಪ್ಸಲ್ಲ ಈಗ.
ಪ್ರತಿ ವರ್ಷ ಬರ್ತೀರಾ? ಎವ್ರಿ ಇಯರ್ ಬಂದ್ ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ?
ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ ಮೇಡಮ್.
ಒಟ್ಟು ಎಷ್ಟು ಹಸುಗಳನ್ನ ಹಾಕಿದೀರಾ ರೇಸ್ದು?
ಈಗ ಮೇಡಮ್ ಇಲ್ಲಿ ಇರೋವೆಲ್ಲ ಇವು ರೈಸ್ನವೆ, ಇವು 120 ಕರಗಳು.
ಸೊ ಎಲ್ಲ ನೋಡ್ತಾ ಇರ್ಬೋದು ಆ ಕಡೆ ಎಲ್ಲ ರೇಸ್ ಒಂಟಿ ಒಂಟಿ ಕರುಗಳು ಎಲ್ಲ ನಿಮ್ದೇನಾ?
ಹಾಂ ಮೇಡಮ್, ಇಲ್ಲಿ ಎಲ್ಲ ಫ್ರೆಂಡ್ ಸರ್ಕಲ್.
ಸೊ ಎಲ್ಲ ಇವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಹಾಕಿರುವಂತದ್ದು, ಅವರೆಲ್ಲ ರೇಸ್ ಕರುಗಳು.
ಜಾತ್ರೆ ಮುಗಿಯೋವರೆಗೂ ಇರ್ತೀರಾ?
ಹಾಂ, ಇರ್ತೀವಿ ಮೇಡಮ್.
ಹೇಗಿದೆ ಜಾತ್ರೆ?
ಚೆನ್ನಾಗೈತೆ ಮೇಡಮ್, ಎಲ್ಲ ಚೆನ್ನಾಗಿ ಸರ್ ಐತೆ ಮೇಡಮ್.
ಚೆನ್ನಾಗಿ ಸೇರಿದ್ಯಾ ಜನ ದನ ಎಲ್ಲ? ಸೀಹಳ್ಳಿ ಜಾತ್ರೆ ಚೆನ್ನಾಗ್ ಅನ್ಸ್ತದೆ.
ಹಾಂ, ಅನಿಸ್ತೈತೆ ಮೇಡಮ್.
ಓಕೆ, ಸೊ ಜಾತ್ರೆಗೆ ಬರೋದ್ಕಿಂತ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು ಒಂದು ಖುಷಿ ಅಂತ ಹೇಳ್ತಾರೆ ಎಲ್ಲ ರೈತರು ಕೂಡ.
ಹಾಂ, ಪವರ್ಫುಲ್ ದೇವರು ಮೇಡಮ್.
ಹೌದು, ಸಿಕ್ಕಾಪಟ್ಟೆ ಶಕ್ತಿಶಾಲಿ ಇರುವಂತಹ ಒಂದು ದೇವತೆ. Thank you, thank you so much. ಇದೇ ರೀತಿ ನಿಮ್ಮ hallikar ಪ್ರೀತಿ, ಹೋರಿಗಳ ಮೇಲೆ ಇರುವಂತಹ ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ. Thank you, thank you so much.
Thank you madam.
Thank you.